50 ವರ್ಷಗಳನ್ನು ಪೂರೈಸಿದಂಥ ಜವಾಬ್ದಾರಿನಲ್ಲಿ ಸುವರ್ಣ ಮಹೋತ್ಸವವನ್ನು ಹೇಗೆ ಆಚರಿಸಬೇಕು ಅನ್ನೋಂಥ ಚರ್ಚೆಯಲ್ಲಿ ನಾವು ಒಂದು ದಿನದ ಕಾರ್ಯಕ್ರಮ ಅಥವಾ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ರೂಪಿಸಿದ್ರೆ ಅಷ್ಟು ಸಮಂಜಸವಲ್ಲ. ಅದನ್ನು ರಾಜ್ಯವ್ಯಾಪಿ ನಮ್ಮ ಮಂಡಳಿಯ ಕಾರ್ಯವ್ಯಾಪ್ತಿ, ಕಾಯ್ದೆ ಮತ್ತು ನಮ್ಮ ಜವಾಬ್ದಾರಿಗಳನ್ನ ಶ್ರೀಸಾಮಾನ್ಯರಿಗೆ ಮನವರಿಕೆ ಮಾಡ್ತಾ ಅವರ ಸಹಭಾಗಿತ್ವದ ಜೊತೆಯಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸೋದು ಸರಿ ಅನ್ನುವಂಥ ತೀರ್ಮಾನಕ್ಕೆ ಮಂಡಳಿ ಬಂದ ಕಾರಣಕ್ಕೋಸ್ಕರ ಇವತ್ತಿನ ಕಾರ್ಯಕ್ರಮವನ್ನ ಪರಿಸರ ಒಂದು ಮಾಹಿತಿಯನ್ನು ಹಂಚಿಕೊಳ್ತಕ್ಕಂಥ, ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಮಂಡಳಿಯ ಸುವರ್ಣ ಮಹೋತ್ಸವವನ್ನು ಜಿಲ್ಲಾ ಮಟ್ಟದಲ್ಲಿ ಇವತ್ತು ಆಯೋಜಿಸಿದ್ದೇವೆ. ಬಂಧುಗಳೇ, ಈ ಒಂದು ಕಾಯ್ದೆ ಬಹಳ ಜನಕ್ಕೆ, ಅದರಲ್ಲೂ ವಿಶೇಷವಾಗಿ ಭವಿಷ್ಯತ್ತಿನ ಪೀಳಿಗೆ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಮಾಲಿನ್ಯ ನಿಯಂತ್ರಣ ಮಂಡಳಿ ಮಾಲಿನ್ಯಕಾರಕ ವಿಚಾರಗಳನ್ನ ಕಾಯ್ದೆ ಅಡಿನಲ್ಲಿ ನಿಯಂತ್ರಣ ಮಾಡೋದ್ರ ಜೊತೆಗೆ ಸರಿದಾರಿಗೆ ತರ್ತಕ್ಕಂಥ ಜವಾಬ್ದಾರಿ ನಮ್ದಾಗಿದ್ರು, ಭವಿಷ್ಯತ್ನಲ್ಲಿ ಬದುಕನ್ನ ಸಾಗಿಸ್ಬೇಕಾದ್ರೆ ವಾಯು ಮತ್ತು ಜಲ ಎರಡೂ ಕೂಡ ಪರಿಶುದ್ಧವಾಗಿದ್ರೆ ಮಾತ್ರ ಆರೋಗ್ಯಪೂರ್ಣವಾದಂಥ ಬದುಕು ನಡೆಸಲಿಕ್ಕೆ ಸಾಧ್ಯ. ಇದಕ್ಕೆ ನಮ್ಮ ಜವಾಬ್ದಾರಿಗಳೇನಿರ್ಬೇಕು? ಬದುಕಿನಲ್ಲಿ ಆಹಾರವನ್ನ ಒಂದು ದಿನ ಬೇಕಾದ್ರೆ ತೆಗೆದುಕೊಳ್ಳಲಿಲ್ಲ ಅಂದ್ರೂ ಪರವಾಗಿಲ್ಲ, ಉಸಿರು ನಿಲ್ಸಕ್ಕಾಗಲ್ಲ. ಕೆಲ ಗಂಟೆಗಳ ಕಾಲ ನೀರು ಕುಡಿಲಿಲ್ಲ ಅಂದ್ರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇವೆರಡು ಪರಿಶುದ್ಧವಾಗಿಲ್ಲ ಅಂತಂದ್ರೆ ಜೀವಕ್ಕೆ ಆಪತ್ತು ಬರ್ತಕ್ಕಂಥ ವಿಚಾರ. ಇಂಥ ದೂರದೃಷ್ಟಿಯ ವಿಚಾರವನ್ನ 1972ರಲ್ಲಿ ವಿಶ್ವಸಂಸ್ಥೆ ಸ್ಟಾಕ್ಹೋಮ್ನಲ್ಲಿ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಏರ್ಪಡಿಸಿದಾಗ ಅದರಲ್ಲಿ ಭಾಗಿಯಾಗಿ ನಮ್ಮ ರಾಷ್ಟ್ರವನ್ನು ಪ್ರತಿನಿಧಿಸಿದಂತ ನಮ್ಮೆಲ್ಲರ ಅಧಿನಾಯಕಿ, ಧೀಮಂತ ನಾಯಕಿ, ದುರ್ಗೆ ಎಂದೇ ಪ್ರಖ್ಯಾತಿಯಾಗಿದ್ದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಆ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದರು. ಆ ಸಮ್ಮೇಳನದಲ್ಲಿ ಅವರು ಉಲ್ಲೇಖ ಮಾಡಿದಂಥ, ಅರ್ಥಕೊಂಡಂತ ಸಾಕಷ್ಟು ವಿಚಾರಗಳು ಚರ್ಚೆ ಆದದ್ದನ್ನ ನಮ್ಮ ರಾಷ್ಟ್ರದಲ್ಲಿ ಹೇಗೆ ಅನುಷ್ಠಾನ ಮಾಡಬೇಕು, ಯಾವ ಕಾಯ್ದೆಯನ್ನು ನಾವು ನೀಡಿ ನಮ್ಮ ದೇಶವನ್ನ ರಕ್ಷಣೆ ಮಾಡಬೇಕು, ಸ್ವತಂತ್ರ ಭಾರತದಲ್ಲಿ ಈ ಎಲ್ಲ ವಿಚಾರಗಳು ಹೊಸ ವಿಚಾರಗಳಾಗಿರೋದ್ರಿಂದ ನಮ್ಮ ಜನರನ್ನ ಸುಸ್ಥಿತಿಯತ್ತ ಹೇಗೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋಂಥ ವಿಚಾರ ಮಾಡಿ 1974ರಲ್ಲಿ ಜಲ ಕಾಯ್ದೆ ಅಡಿ ಸ್ಥಾಪನೆಗೊಂಡಂತ ನಮ್ಮ ಸಂಸ್ಥೆ ಸಮೇತವಾಗಿ ಜಲ ನಿಯಂತ್ರಣ ಕಾಯ್ದೆ ಕೂಡ ಅವತ್ತು ಈ ರಾಷ್ಟ್ರದಲ್ಲಿ ಹೊರಹೊಮ್ಮೋದನ್ನು ನಾವು ನೋಡ್ತೀವಿ.